EDENS NEWSಗೆ ಸ್ವಾಗತ. ನಾನು ರಾಧಿಕಾ ಭೈರ್ನಾಯ್ಕ. ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ ಕಾರ್ಮಿಕರ ಪರದಾಡುವಂತ ಬಗ್ಗೆ ವರದಿಯನ್ನ ಮಾಡಿತ್ತು EDENS NEWS. ಇದ್ರ ಬಗ್ಗೆ ಇದೀಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದೀಗ ಕ್ರಮವನ್ನ ಕೈಗೊಂಡಿದ್ದಾರೆ. ಹುಮನಾಬಾದ್ ತಾಲೂಕಿನ ಸಿತಾಳಕೆರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಮಿಕರು ಪರದಾಡ್ತಾ ಇದ್ರು. ಇನ್ನ ಇದ್ರ ಬಗ್ಗೆ EDENS ನ ಸವಿಸ್ತಾರ ವರದಿ ಬೆನ್ನಲ್ಲೇ ಅಧಿಕಾರಿಗಳು ಏನು ಎಚ್ಚೆತ್ತುಕೊಂಡು ತಮ್ಮ ಕ್ರಮವನ್ನ ಕೈಗೊಂಡಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸವಿತಾ ಅವರು ಭೇಟಿಯನ್ನ ನೀಡಿದ್ದಾರೆ. ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಕೆಲಸ ಕೊಡುತ್ತಿರುವುದಾಗಿ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಎಲ್ಲಾ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡಬೇಕು ಅಂತ ಇದೀಗ ಸವಿತಾ ಅವರು ಆ ಸೂಚನೆಯನ್ನ ನೀಡಿರುವಂತದ್ದು. ಗ್ರಾಮ ಪಂಚಾಯಿತಿ ಪಿಡಿಒಗೆ ಖಡಕ್ ಸೂಚನೆಯನ್ನ ಕೂಡ ನೀಡಿದ್ದಾರೆ ಸವಿತಾ ಅವರು. ಏನೇ ಸಮಸ್ಯೆ ಇದ್ರೂ ಕೂಡ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಲು ಇದೀಗ ಸೂಚನೆಯನ್ನ ಕಾರ್ಮಿಕರಿಗೆ ನೀಡಿದ್ದಾರೆ. ಕಾರ್ಮಿಕರಿಗೆ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸವಿತಾ ಇದೀಗ ಸೂಚನೆಯನ್ನ ನೀಡಿದ್ದಾರೆ. EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಇದು. ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ ಕಾರ್ಮಿಕರು ಪರದಾಡುವಂತ ಬಗ್ಗೆ ಇದೀಗ EDENS NEWS ಏನು ವರದಿ ಮಾಡಿತ್ತು. ಹುಮನಾಬಾದ್ ತಾಲೂಕಿನ ಸೀತಾಳಖೇರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರದಾಡ್ತಾ ಇದ್ರು ಕಾರ್ಮಿಕರು. ಇನ್ನ ಈ ಬಗ್ಗೆ EDENS ಸವಿಸ್ತಾರವಾಗಿ ವರದಿಯನ್ನ ಮಾಡಿತ್ತು. ಇನ್ನ ಇದರ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದೀಗ ಸ್ಥಳಕ್ಕೆ ಭೇಟಿ ನೀಡಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸವಿತಾ ಅವರು ಭೇಟಿಯನ್ನ ನೀಡಿ ಇದ್ರ ಬಗ್ಗೆ ಇದೀಗ ಪರಿಶೀಲನೆಯನ್ನ ಮಾಡಿದ್ದಾರೆ. ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಕೆಲಸ ಕೊಡುತ್ತಿದ್ದಾರೆ ಎಂದು ಇದೀಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನ ಎಲ್ಲಾ ಕೂಲಿ ಕಾರ್ಮಿಕರಿಗೂ ಸಹ ಕೆಲಸ ಕೊಡ್ಬೇಕು ಅನ್ನೋ ಕೆಲಸವನ್ನ ನೀಡುವಂತೆ ಆ ಸವಿತಾ ಸೂಚನೆಯನ್ನ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒಗೆ ಸವಿತಾ ಅವರಿಂದ ಖಡಕ್ ಸೂಚನೆ ಕೂಡ ಬಂದಿದೆ. ಏನೇ ಸಮಸ್ಯೆ ಬಂದ್ರೂ ಕೂಡ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ ಅಂತ ಇದೀಗ ಸೂಚನೆ ಸಹ ನೀಡಿದ್ದಾರೆ.
ಏನು ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ನಾವು ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇನ್ನು ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ ಕಾರ್ಮಿಕರು ಏನು ಪರದಾಡ್ತಾ ಇದ್ರು. ಇದರ ಬಗ್ಗೆ ಹುಮನಾಬಾದ್ ತಾಲೂಕಿನ ಸಿತಾಳಕೆರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಮಿಕರು ಪರದಾಡ್ತಾ ಇದ್ರು. ಇನ್ನ ಈ ಬಗ್ಗೆ EDENS ಸವಿಸ್ತಾರವಾಗಿ ವರದಿಯನ್ನ ಮಾಡಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಇದೀಗ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಸವಿತಾ ಭೇಟಿ ನೀಡಿ ನಾವು ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಕೆಲಸ ಕೊಡ್ತಿದ್ದಾರಾ ಇಲ್ವಾ ಅಂತ ಇದೀಗ ಪರಿಶೀಲನೆ ಕೂಡ ಮಾಡಿದ್ದಾರೆ. ಎಲ್ಲಾ ಕೂಲಿ ಕಾರ್ಮಿಕರಿಗೂ ಕೆಲಸ ನೀಡುವಂತೆ ಸವಿತಾ ಅವರು ಈಗ ಖಡಕ್ ಸೂಚನೆಯನ್ನ ಸಹ ನೀಡಿರುವಂತದ್ದು. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಗ್ರಾಮ ಪಂಚಾಯತಿ ಪಿಡಿಒಗೆ ಸವಿತಾ ಅವರು ಖಡಕ್ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಏನೇ ಸಮಸ್ಯೆ ಬಂದ್ರು ಸಹ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ. ಕಾರ್ಮಿಕರಿಗೆ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸವಿತಾ ಅವರು ಇದೀಗ ಖಡಕ್ ಸೂಚನೆಯನ್ನ ನೀಡಿರುವಂತದ್ದು. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ವರದಿಯನ್ನ ಬಿತ್ತರಿಸ್ತಾ ಇದ್ದ ಬೆನ್ನಲ್ಲೇ ಇದೀಗ EDENS NEWSಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿನ ಏನ್ ಸಮಸ್ಯೆ ಇತ್ತು ಅದನ್ನ ಪರಿಶೀಲನೆ ಮಾಡಿ ಇನ್ನ ಅದಕ್ಕೆ ತಕ್ಕಂತೆ ಸೂಚನೆಯನ್ನು ಸಹ ನೀಡಿದ್ದಾರೆ.
ಇಲ್ಲಿನ ಸಮಸ್ಯೆ ಏನಂದ್ರೆ, ಈ ಹಿಂದೆ ಕೂಡ 2 ವರ್ಷ ಹಿಂದೆ ಕೂಡ ನಾನು ಬಂದಿದ್ದೇವೆ. ಇಲ್ಲಿ ನಿಮ್ ಸೈಟ್ ಇಲ್ಲ, ಕೆರೆಗಳು ಇಲ್ಲ. ಹೇಳಿ ಪ್ಲೀಸ್ ದಯವಿಟ್ಟು ಇಷ್ಟು ಲೇಬರ್ ಕೆಲಸ ಕೇಳಿ, ಒಂದ್ ನಿಮಿಷ ಕೇಳ್ರಕ್ಕೋರೆ.
ಮತ್ ಯಾಕಿಲ್ರಿ ನಮ್ಮ ಊರಲ್ಲೆಲ್ಲ?
ಲೇಬರ್ ಕೆಲಸ ಕೊಡೋದ್ ಜವಾಬ್ದಾರಿ ಅವ್ರದೇ ಇರ್ತದೆ, ಕೊಡ್ಲೇಬೇಕು ಅವ್ರು.
ಕೂಡೋಣ ನಿಂದೆ ಹೊಂಟದ.
ಬುಲ್ಡೋಸರ್ ಈ ಸ್ಕೀಮ್ ಹಚ್ಚಲ್ಲ.
ನಾವ್ ಬಂದ್ರ ಖಾತಾ ಕೊಡಲ್ ಮರ್ಕಲ್ ಮಂದಿ ಖಾತಾ ಕೊಡಲ್ ಹೊಂಟಾರ್ರಿ ಸರ್. ನಾವ್ ಕೇಳ್ರಿ ಎಲ್ಲರಿಗೂ ನೀವು.
ಮೂರೇ ಸಲ ಆಗ್ಯದ ಈಗ.
ಹಾ, ನೀವು ಬರ್ಲಕ್ಕ ಇದು ಒಂದೇ ಸಲ ಕೊಟ್ರ, ಯಾವ ಕೊಟ್ರ ಕೇಳ್ರಿ ಅವ್ರು. ಒಂದೇ ಸಲ ಕೊಟ್ರಿ, ಈ ವರ್ಷ ಕೊಟ್ಟಾರ ನಮ್ಗೆ. ಹಾ, ಒಂದ್ ವರ್ಷನಾಗ ಯಾರ್ ಕೊಟ್ರ ಕೇಳ್ರಿ.
ಎಲ್ಲಾ ಗ್ರಾಮರಿಗೆ, ಈ ಗ್ರಾಮಸ್ಥರಿಗೆ ಅಂತಿಲ್ಲ, ಎಲ್ಲಾ ಗ್ರಾಮರಿಗೆ ಎಲ್ಲರಿಗೆ 100 ದಿನ ಕೆಲಸ ಕೊಡ್ತೀವಿ. ನಿಮಗೆ ಯಾವ ಈ ಸ್ಕೀಮ್ ಅಲ್ಲಿ ಬುಲ್ಡೋಸರ್ ಇಲ್ಲ, ಏನಿಲ್ಲ. ನಿಮ್ಗೆ ಏನಾದ್ರೂ ಕಂಡು ಬಂತಂದ್ರ ಫಸ್ಟ್ ಎಲ್ಲರೂ ಹರ ಇಲ್ಲಿ.
ಇಂಡಿವಿಜುವಲ್ ಒಂದ್ ನಿಮಿಷ, ಅದು ಯಾವ್ದಾರ ಇಂಡಿವಿಜುವಲ್ ಕೆಲ್ಸಕ್ಕೆ JCB ಹಚ್ಚಿದ್ದು ನಮ್ಗೆ ಹೇಳ್ತಿದಾರೆ ಅಂತ ಇಲ್ಲಂತೂ ನಡೆದಿಲ್ಲ. ನಾವ ಯಾವಾಗಲೂ ಬರ್ತಾ ಇರ್ತೀನಿ ಮೇಡಮ್, ನಾ ಕಂಪಲ್ಸರಿ ಬರ್ತೀನಿ ನಾ.
ಇಲ್ಲ, ಉದ್ಯೋಗ ಖಾತ್ರಿನಲ್ಲಿ ನಡಿಬಾರ್ದು ಅಷ್ಟೇ, ಮತ್ತೇನಿಲ್ಲ. ಅವ್ರ ಹೊಲ್ನಲ್ಲಿ ಅವ್ರ ನಮ್ಮ ಉದ್ಯೋಗ ಖಾತ್ರಿನಲ್ಲಿ ನಾವೇನ್ ಕೊಡಲ್ಲ.
ಅವ್ರ ಹೊಲ್ದಾಗ ಅವ್ರು ಮಾಡ್ಕೊಂಡ್ರು ನೀವು ಅದು ನಮಗ್ ಸಂಬಂಧ ಇರಲ್ಲ. ಉದ್ಯೋಗ ಖಾತ್ರಿ ಒಳಗೆ ಅಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನಡಿಬೇಕು ಅಂತದ್ರಲ್ಲಿ JCB ಹಚ್ಚಿಂದಿದ್ರೆ ಹೇಳ್ರಿ, ಈಗ ಕ್ರಮ ತಗೋತೀವಿ ನಾವು.
ನಿಮಗ್ ಕೆಲ್ಸ ಕೇಳ್ರಿ, ಕೆಲ್ಸ ಕೊಡ್ತೀವಿ. ಈಗ ನೀವು
ಏನ್ ಸರ್?
ಹಾ, ಕೇಳಕ್ ಹೋದ್ರ ಅಂತಾರ ಜಾಗ ತೋರ್ಸಲ್ಲ ಅಂತಾರ ನಮ್ಗ.
ನೀವು ಹಂಗ ನನ್ಗ್ ಮಾತಾಡೋದಿಲ್ಲಮ್ಮ, ಯಾರೋ ಹೊಲ್ದಾಗ.
ಹಾ, ಏನ್ ತೋರ್ಸಾರಿ?
ಕೇಳ್ರಿ ಮೀಟಿಂಗ್ ಒಂದ್ ನಿಮಿಷ, ನಾನ್ ನಿಮಗೆ ಡೈರೆಕ್ಷನ್ ಕೊಟ್ರೆ ಇವ್ರು ಏಡಿನವ್ರು ಇರ್ತಾರೆ ಇಲ್ಲಿ ತಾಲೂಕಿನಲ್ಲಿ, ಅವರು ಇಲ್ಲಿ ಬಂದು ನಿಮ್ಗೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನಾವು ಬರ್ತೀವಿ ಇಲ್ಲಿ, ಆಯ್ತಾ? ನಿಮ್ಗೆ 100 ಡೇಸ್ ಕೆಲಸ ಕೊಡೋದು ಪಕ್ಕ ನಾವೇ ಕೊಡ್ತೀವಿ ಕೆಲಸ. ಗ್ರಾಮ ಪಂಚಾಯತ್ ಸಿಗ್ತದೆ ಒಂದ್ ನಿಮ್ಗೆ
ಅದೇ ಬೇಕು ಅದೇ ಬೇಕು ಸರ್, ನಾವ್ ಕೆಲ್ಸನೇ ಬೇಕ್ರಿ ನಮ್ಗೆ.
100 ದಿನ ನಿಮ್ಗ ಎಟ್ ಎ ಟೈಮ್ ಏಪ್ರಿಲ್ 1ನೇ ಹಿಡಿದು ಪೂರಾ 100 ದಿನ ಸಿಗಲ್ಲ.
ಈ ಕೇಳ್ಬಿಟ್ರಿ, ಈ ಕೇಳ್ಬಿಟ್ರಿ.
ಯಾಕಂದ್ರೆ ಕೆಲವೊಂದ್ ಮಳೆ ಬಂದ್ಬಿಡ್ತದ, ಕೆಲವೊಂದ್ ನಿಮಗ್ ಒಂದು ವರ್ಷಿನಲ್ಲಿ 365 ದಿವಸದಲ್ಲಿ 100 ದಿನ ನಿಮ್ ಕೆಲಸ ಕೊಡ್ಬೇಕು.
ಓಕೆ.
ಒಂದು ಕುಟುಂಬಕ್ಕೆ 100 ದಿನ, ಒಂದು ಕುಟುಂಬದಲ್ಲಿ 4 ಜನ ಇರ್ತಾರ ಅಂದ್ರೆ 25 25 25 25 ಡಿವೈಡ್ ಆಗ್ತದೆ ಒಂದು ಕುಟುಂಬಕ್ಕೆ.
ಹಾ ರೀ, ಸರಿ ಸರ್.
ಒಂದು ಜಾಬ್ ಕಾರ್ಡ್ ನಲ್ಲಿ ಒಂದು ಕುಟುಂಬ ಇರ್ತದೆ, ಅವ್ರಿಗೆ 100 ದಿನ ಕೆಲಸ ಕೊಡ್ತೀವಿ.
ಓಕೆ.
ಕೆಲಸ ಕೊಟ್ಟ ಆದಾಗ್ನು ಕೂಡ ನೀವು ಕೂಡ ಕೆಲಸನ ನೀಟಾಗಿ ನಿಮ್ಗೇನ್ ಮೆಜರ್ಮೆಂಟ್ ಹೇಳಿದಿರ್ತಾರಲ್ಲ ನಮ್ TA, ಅದ್ರ ಪ್ರಕಾರ ಕೆಲಸ ಮಾಡಿದ ಮೇಲೆ NMMS ಅಂತ ಒಂದು ಆಪ್ ಇದೆ.
ಹಾ ರೀ. ಹಾ ರೀ.
ಆ ಆಪ್ ನಲ್ಲಿ 3 ಸಲ ಅಟೆಂಡೆನ್ಸ್ ಆಗುತ್ತೆ.
ಹಾ ರೀ.
ಇವರೆಲ್ಲ ಹಾಕೋದ್ರಿಂದ ಅಟೆಂಡೆನ್ಸ್ ಹೋಯ್ತದು ಪ್ರೆಸೆಂಟ್ ಪ್ರೆಸೆಂಟ್ ಅಂದ್ರೆ ಆ ಮೊಬೈಲ್ ಆಪ್ ನಲ್ಲಿ ನೀವು ಹಾಕಿದ್ಮೇಲೆ ಆಮೇಲೆ ನಿಮ್ದು NMR payment ಆಗುತ್ತೆ.
ಹಾ ರೀ.
ಸೊ ಅದ್ರ ಕಡೆ ನೀವು ರೈಟ್ ಟೈಮಿಗೆ ಬರ್ಬೇಕು, ನೀವು ಏನ್ ನಿಮ್ ಮೆಜರ್ಮೆಂಟ್ ಕೊಟ್ಟದ ಅದ್ರ ಪ್ರಕಾರ ಕೆಲಸ ಮಾಡಬೇಕು. ಅದ್ರ ಪ್ರಕಾರ ಕೆಲಸ ಮಾಡಿದ್ಮೇಲೆ ನಿಮ್ಗೆ ಕೊಡ್ತೇವೆ. 100 ಡೇಸ್ ಕೊಡ್ಲಿಲ್ಲ ಅಂದ್ರ ನಿಮ್ಮ ಟಾಲ್ ಫ್ರೀ ನಂಬರ್ನು ಕೂಡ ಇದೆ. ನಮ್ BFT ಗಳಿಗೆ ಮತ್ತೆ ನಮ್ GKM ನವರು ಇದ್ದಾರೆ, ಅವ್ರಿಗೂ ಗೊತ್ತಿದೆ. 100 ಡೇಸ್ ಕೊಡ್ಲಿಲ್ಲ ಅಂದ್ರೆ ನೀವು ಟಾಲ್ ಫ್ರೀ ನಂಬರ್ ಕಾಲ್ ಮಾಡಿ, ಆಯ್ತಾ? ಒಬ್ರಿಗೆ ಕೊಡ್ತಾರೆ, ಒಬ್ರಿಗೆ ಕೊಡ್ತಾರೆ ಇಲ್ಲ. 100 ಡೇಸ್ ಒಂದ್ ಫೈನಾನ್ಷಿಯಲ್ 100 ಡೇಸ್ ಕೆಲಸ
ಸರಿ ಮೇಡಮ್.
ಈಗ ನಿಮಗ 7 ಡೇಸ್ 14 ಡೇಸ್ ಆಗ್ತದೆ. ಈಗ ಏಪ್ರಿಲ್ ಮೇ ಮುಗಿಲಕ್ ಬಂತು. ಜೂನ್ ಜುಲೈ ಮಳೆ ಬರೆಯೋರಿಗೆ ನಮ್ಗೆ ಎಲ್ಲಿ ತನ ಕೆಲಸ ಬೇಕು ಅವರೆಲ್ಲ ರೆಡಿ ಮಾಡ್ಕೊಡ್ತಾರೆ. ಈಗ ನಾವೆಲ್ಲ ಅವ್ರಿಗೆ ಬಂದು ಪಂಚಾಯತ್ ಹೋಗಿ ಯಾವ ತರ ಕೆಲಸ ಕೊಡಬೇಕು, ಯಾವ ತರ ಕೆಲಸ ಏನೇನವ ಅಂತೇಳಿ. ಇಲ್ಲಿನ ಸಮಸ್ಯೆ ಏನಂದ್ರೆ, ಈ ಹಿಂದೆ ಕೂಡ 2 ವರ್ಷ ಹಿಂದೆ ಕೂಡ ನಾನು ಬಂದಿದ್ದೇವೆ. ಇಲ್ಲಿ ನಿಮ್ ಸೈಟ್ ಇಲ್ಲ, ಕೆರೆಗಳು ಇಲ್ಲ. ಹೇಳಿ ಪ್ಲೀಸ್ ದಯವಿಟ್ಟು ಇಷ್ಟು ಲೇಬರ್
ಯಾಕಿಲ್ರಿ ನಮ್ಮ ಊರಲ್ಲೆಲ್ಲ?
ಕೇಳ್ರಕ್ಕೋರೆ, ಲೇಬರ್ ಕೆಲಸ ಜವಾಬ್ದಾರಿ ಅವ್ರದ್ದೇ ಇರ್ತದೆ, ಕೊಡ್ಲೇಬೇಕು.
ನಿಂದೆ ಹೊಂಟದ.
ಬುಲ್ಡೋಸರ್
ನಾವ್ ಬಂದ್ರೆ ಕಥೆ ಕೊಡಲ್ ಮರ್ಕಲ್ ಮಂದಿ ಕತೆ ಕೊಡಲ್ ಹೊಂಟಾರ್ರಿ ಸರ್. ನಾವ್ ಕೇಳ್ರಿ ಎಲ್ಲರಿಗೂ ನೀವು. ಈಗ ಬರ್ಲಕ್ಕ ಒಂದೇ ಸಲ ಕೊಟ್ಟರಿ, ಯಾವ ಕೊಟ್ಟರ ಕೇಳ್ರಿ ಅವ್ರು. ಒಂದೇ ಸಲ ಕೊಟ್ಟರಿ, ಈ ವರ್ಷ ಕೊಟ್ಟಾರ ನಮ್ಗೆ. ಒಂದ್ ವರ್ಷದಾಗ ಯಾರು ಕೊಟ್ಟಾರ ಕೇಳ್ರಿ.
ಎಲ್ಲಾ ಗ್ರಾಮರಿಗೆ, ಈ ಗ್ರಾಮಸ್ಥರಿಗೆ ಅಂತಿಲ್ಲ, ಎಲ್ಲಾ ಗ್ರಾಮರಿಗೆ ಎಲ್ಲರಿಗೆ 100 ದಿನ ಕೆಲಸ ಕೊಡ್ತೀವಿ. ನಿಮಗೆ ಯಾವ ಈ ಸ್ಕೀಮ್ ಅಲ್ಲಿ ಬುಲ್ಡೋಸರ್ ಇಲ್ಲ, ಏನಿಲ್ಲ. ನಿಮ್ಗೆ ಏನಾದ್ರೂ ಕಂಡು ಬಂತಂದ್ರೆ ಫಸ್ಟ್ ಎಲ್ಲರೂ ಹರ ಇಲ್ಲಿ.
ಒಂದ್ ನಿಮಿಷ, ಅದು ಯಾವ್ದೋ ಇಂಡಿವಿಜುವಲ್ ಕೆಲ್ಸಕ್ಕೂ JCB ಹಚ್ಚಿದ್ದು ನಮ್ಗೆ ಹೇಳ್ತಿದ್ರೆ ಅಂತ ಇಲ್ಲಂತೂ ನಡೆದಿಲ್ಲ. ನಾವ ಯಾವ್ದೋ
ಖಾತ್ರಿನಲ್ಲಿ ನಡಿಬಾರ್ದು ಅಷ್ಟೇ. ಮತ್ತೆ
ಬರ್ತೀನಿ.
ಅವ್ರ ಹೊಲದಲ್ಲಿ ಅವ್ರ ನಾವೇನ್ ಕೊಡಲ್ಲ.
ಅವ್ರ ಹೊಲ್ದಾಗ ಅವ್ರು ಅದು ನಮಗ್ ಸಂಬಂಧ ಇರಲ್ಲ. ಉದ್ಯೋಗ
ನಿಮ್ ಕೆಲಸ ಕೇಳ್ರಿ, ಕೆಲಸ ಕೊಡ್ತೀವಿ. ಈಗ ನೀವು
ಅಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನಡಿಬೇಕು ಅಂತಂದ್ರೆ JCB ಹಚ್ಚಿದ್ರೆ ಹೇಳ್ರಿ, ಈಗ ಕ್ರಮ ತಗೋತೀವಿ ನಾವು. ಏನ್ ಸರ್?
ಕೇಳಕ್ ಹೋದ್ರ ಅಂತಾರ್ರಿ, ಜಾಗ ತೋರ್ಸ್ಕೊಂಡ್.
ಒಂದ್ ನಿಮಿಷ, ನಾನ್ ನಿಮ್ಗೆ ಡೈರೆಕ್ಷನ್ ಕೊಟ್ರೆ ಏಡಿನವ್ರು ಇರ್ತಾರೆ ಇಲ್ಲಿ ತಾಲೂಕಿನಲ್ಲಿ. ಅವರು ಇಲ್ಲಿ ಬಂದು ನಿಮ್ಗೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನಾವು ಬರ್ತೀವಿ ಇಲ್ಲಿ, ಆಯ್ತಾ? ನೀವು 100 ಡೇಸ್ ಕೆಲಸ ಕೊಡೋದು ಪಕ್ಕ ನಾವೇ.
ಏನೋ ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದೀಗ ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ ಕಾರ್ಮಿಕರ ಪರದಾಡುವಂತ ಒಂದು ಪರಿಸ್ಥಿತಿಯನ್ನ ಅಲ್ಲಿ ಪರಿಶೀಲಿಸಿ ಅಲ್ಲಿಗೆ ಏನು ಕ್ರಮವನ್ನ ಕೈಗೊಳ್ಳಬೇಕು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಶ್ರೀಮಂತ ಇಂಚರೆ ಅವರು ಇದ್ದಾರೆ. ವರದಿಗಾರ, ಇದೀಗ ಇಲ್ಲಿ ಏನು ವರದಿಯನ್ನ ಬಿತ್ತರಿಸ್ತಾ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಉದ್ಯೋಗ ಖಾತ್ರಿಯನ್ನ ಕೂಡ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಹೌದು ರಾಧಿಕಾ ಅವರೇ, ಮೊನ್ನೆ ನರೇಗಾ ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ 2 ತಿಂಗಳಿಂದ ಕೂಲಿ ಕಾರ್ಮಿಕರು ಗ್ರಾಮ ಪಂಚಾಯತಿಗೆ ಅಡ್ಡಾಡ್ತಾ ಇದ್ರು. ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾವು ವರದಿ ಮಾಡಿದ್ವಿ. ಅದಕ್ಕಾಗಿ ಅಧಿಕಾರಿಗಳು ಸ್ಪಂದಿಸಿ ಇವತ್ತು ಗ್ರಾಮ ಪಂಚಾಯತ್ ಸೀತಾಳಗೆರೆ ಗ್ರಾಮ ಪಂಚಾಯತಿ ಭೇಟಿ ನೀಡಿ ಅವರ ಭೇಟಿ ಅಂದ್ರೆ ಉದ್ಯೋಗ ಕೊಡ್ತಕ್ಕಂಥ ಕೂಲಿ ಕಾರ್ಮಿಕರು ಒಬ್ಬೊಬ್ಬ ಭೇಟಿ ಕೆಳಗೆ 25ರಿಂದ 50 ಜನ ಕೂಲಿ ಕಾರ್ಮಿಕರಿರ್ತಾರೆ. ಅವ್ರ ಜೊತೆಗೆ ಸಂಭಾಷಣೆ ಮಾಡಿ ಅದ್ರ ಮುಂದಿನ 100 ಡೇಸ್ ಕೆಲಸ ಕೊಡ್ತೀವಿ ಅಂತ ಹೇಳಿ.
ಮಾಹಿತಿ ಕೊಟ್ಟರು ಕೂಲಿ ಕಾರ್ಮಿಕರಿಗೆ.
ಎಸ್, ಇದೀಗ ಅಲ್ಲಿ ಭೇಟಿ ನೀಡಿ ಪಿಡಿಒಗೆ ಖಡಕ್ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಹೌದು, ಕೂಲಿ ಕಾರ್ಮಿಕರಿಗೆ ಯಾಕೆ ಕೆಲಸ ಕೊಡ್ತಾ ಇಲ್ಲ, ಸರ್ಕಾರ ಯೋಜನೆ ರೂಪಿಸುವುದನ್ನು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದು ಯಾಕೆ ಈ ರೀತಿ ಮಾಡ್ತಾರೆ ಅನ್ನೋದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸ್ವಲ್ಪ ರಾಧಿಕಾ ಅವರೇ.
ಎಸ್, ಇದೀಗ ಇದ್ರ ಬಗ್ಗೆ ಅಲ್ಲಿನ ಸಾರ್ವಜನಿಕರು ಏನಂತ ಹೇಳ್ತಾರೆ?
ಸಾರ್ವಜನಿಕರು ಅವರ PDO ಅವರ ಮೇಲೆ ಒಂದು ವರ್ಷದಲ್ಲಿ 7 ದಿವಸ, 10 ದಿವಸ ಮತ್ತು 12 ದಿವಸ ಈ ರೀತಿ ಕೆಲಸ ಕೊಡ್ತಾ ಇದ್ದಾರೆ. 100 ದಿವಸ ಕೆಲಸ ಅಂತೂ ಕೊಡ್ಲೇ ಇಲ್ಲ ಅಂತ ಕಾರ್ಮಿಕರು ಗೋಳಾಡ್ತಾ ಇದ್ದರು ಕಾರ್ಯದರ್ಶಿ ಎದುರುಗಡೆ ರಾಧಿಕಾ ಅವರೇ.
ಎಸ್, ಇದೀಗ EDENS ಸವಿಸ್ತರವಾಗಿ ವರದಿಯನ್ನ ಬಿತ್ತರಿಸ್ತಾ ಇದ್ದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಅಲ್ಲಿ ಸ್ಪಂದನೆಯನ್ನ ನೀಡಿದ್ದಾರೆ. ಅಂದ್ರೆ ಈ ಮುಂದೆ ಈ ತರ ಆಗದೆ ಇರೋ ತರ ಎಚ್ಚರಿಕೆಯನ್ನ ವಹಿಸ್ತೀವಿ ಅಂತ ಏನಾದ್ರು ಭರವಸೆಯನ್ನ ನೀಡಿದಾರ?
ಹೌದು, ಆ PDO ಅವರು ಕಾರ್ಯದರ್ಶಿಯವರಿಗೆ ಸವಿತಾ ಅವರಿಗೆ ಹೇಳಿಬಿಟ್ರು, ಈ ರೀತಿ ಮುಂದೆ ಆಗದಂತೆ ನೋಡ್ಕೋತೀವಿ ಅಂತ ಹೇಳಿದ್ರು. ಆಮೇಲೆ ಕೂಲಿ ಕಾರ್ಮಿಕರು ಟೋಲ್ ಫ್ರೀ ನಂಬರು ಕೂಡ ಕೊಟ್ಟರು ರಾಧಿಕಾ ಅವರೇ. ಏನೇ ಪ್ರಾಬ್ಲಮ್ ಇತ್ತು, ಸಮಸ್ಯೆ ಇತ್ತು ಅಂತಂದ್ರೆ ಟೋಲ್ ಫ್ರೀ ನಂಬರ್ ಜಿಲ್ಲಾ ಪಂಚಾಯತ್ ಕಾಲ್ ಮಾಡ್ಬೋದು ಅಂತ ಹೇಳಿದ್ರು, ಕಾರ್ಮಿಕರಿಗೆ ಹೇಳಿದ್ರು.
ಎಸ್, ಧನ್ಯವಾದಗಳು ಶ್ರೀಮಂತರಾವ್ ಇಂಚೂರಿ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ಏನು EDENS NEWS ಬಿಗ್ ಇಂಪ್ಯಾಕ್ಟ್ ಇದು ವರದಿಯನ್ನು ಬಿತ್ತರಿಸ್ತಾ ಇದ್ದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ ಏನು ಪರದಾಡ್ತಾ ಇದ್ದಂತ ಕಾರ್ಮಿಕರಿಗೆ ಇದೀಗ ಒಂದು ಕ್ರಮವನ್ನ ಕೈಗೊಳ್ಳುವಂತ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇದೀಗ EDENS NEWS ಸುದ್ದಿಯನ್ನ ಬಿತ್ತರಿಸಿ ಒಂದು ಯಶಸ್ವಿ ಕೆಲಸವನ್ನ ಮಾಡಿರುವಂತದ್ದು ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಆಗ್ತಾ ಇದೆ. ಯಾಕಂದ್ರೆ ಕಾರ್ಮಿಕರು ಪರದಾಡ್ತಾ ಇರುವಂತ ಬಗ್ಗೆ ವರದಿಯನ್ನ ಬಿತ್ತರಿಸಿದ EDENS NEWS ಇದೀಗ ವರದಿ ಬಗ್ಗೆ ಯಶಸ್ವಿಯಾಗಿ ಏನು ಅಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಅಲ್ಲಿನ ಅಧಿಕಾರಿಗಳಿಗೆ ಮನ ಮುಟ್ಟಿಸಿದೆ. ಇದ್ರ ಬಗ್ಗೆ ಅಲ್ಲಿ ಏನು ಕಷ್ಟ ಆಗ್ತಾ ಇತ್ತು ಜನರಿಗೆ, ಇದ್ರ ಬಗ್ಗೆ EDENS ಸವಿಸ್ತರವಾಗಿ ಒಂದು ವರದಿಯನ್ನ ಬಿತ್ತರಿಸ್ತಾ ಇದ್ದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಇನ್ನ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಏನು ಕಷ್ಟ ಆಗ್ತಾ ಇದೆ, ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಇನ್ನ ಇದ್ರ ಬಗ್ಗೆ EDENS NEWSಗೆ ಅಲ್ಲಿನ ಸಾರ್ವಜನಿಕರು ಕೃತಜ್ಞತೆಯನ್ನ ಸಹ ಸಲ್ಲಿಸ್ತಾ ಇದ್ದಾರೆ.
ಒಂದ್ ಫೈನಾನ್ಷಿಯಲ್ 100 ಡೇಸ್ ಕೆಲಸ
ಸರಿ ಮೇಡಮ್.
ಈಗ ನಿಮಗ 7 ಡೇಸ್ 14 ಡೇಸ್ ಆಗ್ತದೆ. ಈಗ ಏಪ್ರಿಲ್ ಮೇ ಮುಗಿಲಕ್ ಬಂತು, ಜೂನ್ ಜುಲೈ ಮಳೆ ಬರೋವ್ರಿಗೆ ನಮ್ಗೆ ಎಲ್ಲಿ ತನ ಕೆಲಸ ಬೇಕು ಅವರೆಲ್ಲ ರೆಡಿ ಮಾಡ್ಕೊಡ್ತಾರೆ. ಈಗ ನಾವೆಲ್ಲ ಅವ್ರಿಗೆ ಬಂದು ಪಂಚಾಯತ್ನಲ್ಲಿ ಹೋಗಿ ಯಾವ ತರ ಕೆಲಸ ಕೊಡಬೇಕು, ಯಾವ ತರ ಕೆಲಸ ಏನೇನವ ಅಂತೇಳಿ. ಇಲ್ಲಿನ ಸಮಸ್ಯೆ ಏನಂದ್ರೆ, ಈ ಹಿಂದೆ ಕೂಡ 2 ವರ್ಷ ಹಿಂದೆ ಕೂಡ ನಾನು ಬಂದಿದ್ದೇವೆ. ಇಲ್ಲಿ ನಿಮ್ ಸೈಟ್ ಇಲ್ಲ, ಕೆರೆಗಳು ಇಲ್ಲ. ಹೇಳಿ ಪ್ಲೀಸ್ ದಯವಿಟ್ಟು ಇಷ್ಟು ಲೇಬರ್ ಕೆಲಸ ಕೇಳಿ, ಒಂದ್ ನಿಮಿಷ ಕೇಳ್ರಕ್ಕವ್ರೆ, ಲೇಬರ್ ಕೆಲಸ ಕೊಡೋದ್
ಮತ್ ಯಾಕಿಲ್ರಿ ನಮ್ಮ ಊರಲ್ಗೆಲ್ಲ?
ಕೂಡೋಣ, ನಿಂದೆ ಹೊಂಟದ.
ಜವಾಬ್ದಾರಿ ಅವ್ರದೇ ಇರ್ತದೆ, ಕೊಡ್ಲೇಬೇಕು ಅವ್ರು. ಬುಲ್ಡೋಸರ್ ಈ ಸ್ಕೀಮ್ ಹಚ್ಚಾರ.
ಮತ್ ನಾವ್ ಬಂದ್ರ ಖಾತಾ ಕೊಡಲ್, ಮರ್ಕಲ್ ಮಂದಿ ಖಾತಾ ಕೊಡಲ್ ಹೊಂಟಾರ್ರಿ ಸರ್. ನಾವ್ ಕೇಳ್ರಿ ಎಲ್ಲರಿಗೂ ನೀವು.
ಮೂರೇ ಸಲ ಆಗ್ಯದ ನೋಡ್ರಿ ಈಗ.
ಹಾ, ನೀವು ಬರ್ಲಕ್ಕ ಇದು ಒಂದೇ ಸಲ ಕೊಟ್ಟರಿ, ಯಾವ ಕೊಟ್ಟರ ಕೇಳ್ರಿ ಅವ್ರು. ಒಂದೇ ಸಲ ಕೊಟ್ಟರಿ, ಈ ವರ್ಷ ಕೊಟ್ಟಾರ ನಮ್ಗೆ. ಒಂದ್ ವರ್ಷದಾಗ ಯಾರು ಕೊಟ್ಟಾರ ಕೇಳ್ರಿ.
ಎಲ್ಲಾ ಗ್ರಾಮರಿಗೆ, ಈ ಗ್ರಾಮಸ್ಥರಿಗೆ ಅಂತಿಲ್ಲ, ಎಲ್ಲಾ ಗ್ರಾಮರಿಗೆ ಎಲ್ಲರಿಗೆ 100 ದಿನ ಕೆಲಸ ಕೊಡ್ತೀವಿ. ನಿಮಗೆ ಯಾವ ಈ ಸ್ಕೀಮ್ ಅಲ್ಲಿ ಬುಲ್ಡೋಸರ್ ಇಲ್ಲ, ಏನಿಲ್ಲ. ನಿಮ್ಗೆ ಏನಾದ್ರೂ ಕಂಡು ಬಂತಂದ್ರೆ ಫಸ್ಟ್ ಎಲ್ಲರೂ ಹರ ಇಲ್ಲಿ.
ಇಂಡಿವಿಜುವಲ್ ಒಂದ್ ನಿಮಿಷ, ಅದು ಯಾವ್ದಾರ ಇಂಡಿವಿಜುವಲ್ ಕೆಲ್ಸಕ್ಕೆ JCB ಹಚ್ಚಿದ್ದು ನಮ್ಗೆ ಹೇಳ್ತಿದ್ರೆ ಅಂತಾರೆ, ಇಲ್ಲಂತೂ ನಡೆದಿಲ್ಲ. ನಾವ ಯಾವಾಗಲೂ ಬರ್ತಾ ಇರ್ತೀನಿ ಮೇಡಮ್, ಕಂಪಲ್ಸರಿ ಬರ್ತೀನಿ ನಾ.
ಇಲ್ಲ, ಉದ್ಯೋಗ ಖಾತ್ರಿನಲ್ಲಿ ನಡಿಬಾರ್ದು ಅಷ್ಟೇ, ಮತ್ತೇನಿಲ್ಲ. ಅವ್ರ ಹೊಲನಲ್ಲಿ ಅವ್ರ ನಮ್ಮ ಉದ್ಯೋಗ ಖಾತ್ರಿ ನಾವೇನ್ ಕೊಡಲ್ಲ.
ಅವ್ರ ಹೊಲ್ದಾಗ ಅವ್ರು ಮಾಡ್ಕೊಂಡ್ರು ನೀವು ಅದು ನಮಗ್ ಸಂಬಂಧ ಇರಲ್ಲ. ಉದ್ಯೋಗ ಖಾತ್ರಿ ಹೋದ್ರಿ ಅಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನಡಿಬೇಕು ಅಂತದ JCB ಹೆಚ್ಚಿಂದಿದ್ರೆ ಹೇಳ್ರಿ, ಈಗ ಕ್ರಮ ತಗೋತೀವಿ ನಾವು.
ನಿಮಗ್ ಕೆಲಸ ಕೇಳ್ರಿ, ಕೆಲಸ ಕೊಡ್ತೀವಿ. ಈಗ ನೀವು
ಏನ್ ಸರ್?
ಕೇಳಕ್ ಹೋದ್ರ ಅಂತಾರ್ರಿ, ಜಾಗ ತೋರ್ಸ್ಬಂತಾರ ನಮ್ಗ.
ನೀವು ಹಂಗ ಅದು ಮಾತಾಡೋದಿಲ್ಲಮ್ಮ, ಯಾರೇ JCB.
ಹಾ, ಏನ್ ತೋರ್ಸಾರ್ರಿ?
ಕೇಳ್ರಿ, ರಾಜ್ಯ ಸರ್ಕಾರದಿಂದಲೇ ನಮಗೆ ನಿಗದಿತ ಅವಧಿಯಲ್ಲಿ ಕೂಲಿ ಮೊತ್ತ ಬರ್ತಾ ಇಲ್ಲ. ಸೊ 2 ಮಂತ್ಸ್ ಸ್ವಲ್ಪ ಎರಡೆರಡು ತಿಂಗಳು ಲೇಟಾಗಿ ಬರ್ತಾ ಇದೆ. ಆದ್ದರಿಂದ ಕೂಲಿ ಕಾರ್ಮಿಕ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಈಗ ಏನು ಇವರು ಲಾಸ್ಟ್ 2-3 ವೀಕ್ಸ್ಲಿಂದ ಏನು ಕೆಲಸ ಮಾಡಿದ್ದಾರೆ, ಅದರದ್ದೆಲ್ಲ ಕೂಲಿ ಮೊತ್ತ ಜಮಾ ಆಗ್ತಾ ಇದೆ, ಅವ್ರ ಖಾತೆಗೆ ಜಮಾ ಆಗ್ತಾ ಇದೆ.
ಹೇಳಿ ಮೊದಲಿಂದ ಸರ್
ಮೊದಲಿಂದ ಕೂಡ ಆಗತ್ತೆ. ಅದು ಲಾಟ್ ಇರುತ್ತೆ, ಒಂದು ಲಾಟ್. ಆ ಲಾಟ್ ಫಸ್ಟ್ FTO ಮಾಡಿದ್ದು ಅದನ್ನು ಫಸ್ಟ್ ಕ್ಲಿಯರ್ ಆಗಿ ನೆಕ್ಸ್ಟ್ FTO ಆಮೇಲೆ ಕ್ಲಿಯರ್ ಆಗುತ್ತೆ.
ಇದ್ರ ಬಗ್ಗೆ ಲಾಭ ಯಾವ ರೀತಿ ಪಡ್ಕೊಬೋದು ರೈತರು ಅಂತ ಕೆಲವೊಂದು ಅದ್ರ ಬಗ್ಗೆದಾಗ ಪೂರಾ ಡೀಟೇಲ್ಸ್ ಹೇಳಿ ಸರ್.
ಹಾಂ, ಈಗ ಇದ್ರ ಬಗ್ಗೆ ಬಹಳ IEC ಆ್ಯಕ್ಟಿವಿಟೀಸ್ಗಳು ಕೂಡ ಮಾಡ್ತಾಯಿದ್ದೀವಿ. ನಮ್ಮ ಹತ್ರ ಕೂಡ IEC ಕೋಆರ್ಡಿನೇಟರ್ಸ್ಗಳು ಕೂಡ ಮನೆ ಮನೆಗೆ ಬಂದು ಕೂಡ ನಾವೀಗ ವಲಸೆ ಯಾಕ್ರಿ ಉದ್ಯೋಗ ಖಾತ್ರಿ ಅಂಥೇಳಿ ಒಂದು ಅಭಿಯಾನ ಕೂಡ ಮಾಡಿದ್ವಿ ನಾವು. ಆ ಅಭಿಯಾನ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ವೈಯಕ್ತಿಕ ಕಾಮಗಾರಿಗಳು ನಮ್ಮದು ರೈತರಿಗೆ ವೈಯಕ್ತಿಕ ಕಾಮಗಾರಿಗಳಂದರೆ ನಾವು ದನದ ಕೊಟ್ಟಿಗೆ, ಕುರಿ ಕೊಟ್ಟಿಗೆ, ಮತ್ತು ನಾವು ತೆರೆದ ಬಾವಿ, ಮತ್ತು ನಾವು ಬಂಡಿಂಗ್ ಕೂಡ ಮಾಡ್ಬೋದು, ಪ್ಲಾಂಟೇಶನ್ ಕೂಡ ಮಾಡ್ಬೋದು. ಈಗ ನೋಡಿ, ಇದರಿಂದ ಅನೇಕ ಲಾಭಗಳು ಜನ ನಮ್ಮ ರೈತರು ಪಡ್ಕೋತಾ ಇದ್ದಾರೆ. ನಾನು ಇಲ್ಲಿ ಈ ಸೀತಳಗೆರೆ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಮಾತಾಡಬೇಕಾದ್ರೆ ಇಲ್ಲಿ ಸಮುದಾಯ ಕಾಮಗಾರಿ ಮಾಡೋ ಹಾಗೆ ಸ್ಥಳಗಳ ಲಭ್ಯತೆ ಇಲ್ಲ. ಆದ್ದರಿಂದ ನಾನು ನಮ್ಮ ರೈತರಿಗೆ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದರೆ, ದಯವಿಟ್ಟು ನಿಮ್ಮ ಹೊಲದಲ್ಲಿ ಯಾವುದಾದ್ರೂ ಕೆಲಸ ಅಂದರೆ ಬಂಡಿಂಗ್ ಆಗಲಿ, ಪ್ಲಾಂಟೇಶನ್ ಆಗಲಿ, ಕೃಷಿ ಹೊಂಡ, ಇವೆಲ್ಲ ಕಾಮಗಾರಿಗಳನ್ನು ನೀವು ನಮಗೆ ಲಿಸ್ಟ್ ಕೊಟ್ಟರೆ ನಾವು ಇಮಿಡಿಯೇಟ್ಲಿ ಈ ನಮ್ದು ಏನು ಕೂಲಿ ಕಾರ್ಮಿಕರಿದ್ದಾರೆ ಇಲ್ಲಿ ಒಂದು 500 ಜನ ಕೂಲಿ ಕಾರ್ಮಿಕರು, ನಾವು ಕೂಲಿ ಕೆಲಸ 100% ಅವ್ರನ್ನ ಒಂದು ಆರ್ಥಿಕ ವರ್ಷದಲ್ಲಿ 100 ದಿವಸ ಕೆಲಸನ ಕೊಡ್ಲಿಕ್ಕೆ ರೆಡಿ ಇದ್ದೀವಿ.
ಈ ರೈತರಿಗೆ ಅದ್ರ ಬಗ್ಗೆದ ಅನುಭವ ಇರಲ್ಲ. ಈಗ ಅದಕ್ಕೆ ಕೇಳಕ್ಕೆ ಗ್ರಾಮ ಪಂಚಾಯತ್ ಹೋದ್ರೆ ಏನಂತಾರೆ ಸರ್, ಅದು ಅನುಮೋದನೆ ತಗೋಬೇಕಾಗ್ತದ, ಭಾಳ ಲೇಟ್ ಆಯಿತು, ಈಗ ಇದು ಇಲ್ಲ ಅಂತ ಸ್ವಲ್ಪ ಕೆಲವೊಂದು ಕಡೆ ಕೇಳಿ ಬರ್ತಾ ಇದೆ ಪಂಚಾಯತ್ನಲ್ಲಿ.
ಈಗಾಗಲೇ ನೋಡಿ, ನಿಮಗೆ ಒಂದು ಮಾತು ಹೇಳ್ತೀನಿ, ನವೆಂಬರ್ ಡಿಸೆಂಬರ್ನಲ್ಲಿ ನಾವು ಗ್ರಾಮ ಸಭೆಗಳನ್ನ ಮಾಡಿ ಪ್ರತಿ ಗ್ರಾಮದಲ್ಲಿ ಗ್ರಾಮ ಸಭೆ ಆ್ಯಂಡ್ ವಾರ್ಡ್ ಸಭೆ ಮಾಡಿ ಎಲ್ಲ ಇಲಾಖೆಯ ತಾಲೂಕಾಧಿಕಾರಿಗಳು ಬಂದು, ಈವನ್ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಬಂದು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಆ ಗ್ರಾಮ ಸಭೆಯಲ್ಲಿ ಪ್ರತಿ ರೈತರಿಗೆಲ್ಲ ಅವೇರ್ನೆಸ್ ಕೊಟ್ಟು ನಾವು ಅವ್ರ ಕಾಮಗಾರಿನ ಆಯ್ಕೆ ಮಾಡಿ ಏಪ್ರಿಲ್ 1ನೇ ತಾರೀಕಿಗೆ ನಾವು ನಮ್ಮ ಜಿಲ್ಲಾ ಪಂಚಾಯತ್ ಅನುಮೋದನೆ ಮಾಡಿ ಕ್ರಿಯಾಯೋಜನೆಯನ್ನು ತಾಲೂಕಾ ಪಂಚಾಯತ್ ಕೊಟ್ಟು ತಾಲೂಕಾ ಪಂಚಾಯತ್ನವರು ಆಯಾ ಗ್ರಾಮ ಪಂಚಾಯತ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಯಾವುದೂ ಲೇಟ್ ಆಗಲ್ಲ, ಯಾವುದನ್ನೂ ಇಲ್ಲ. ಇವನ್ ಕೂಡ ಕೆಲವೊಂದು ರೈತರ ಹೆಸರನ್ನು ಕೂಡ ಬಿಟ್ಟಿದ್ರೆ ಈಗ ನಾವು ಕೂಡ ಮೇಡಮ್ ರಿಕ್ವೆಸ್ಟ್ ಮಾಡಿಕೊಂಡು ಅಡಿಷನಲ್ ಅಂದರೆ ಹೆಚ್ಚುವರಿ ಕ್ರಿಯಾಯೋಜನೆ ಮಾಡ್ಕೊಂಡು ನಾವು ಅನುಮೋದನೆ ಕೊಡ್ತೀವಿ.
ಕಾರ್ಮಿಕರು ಏನು ಹೇಳ್ತಾರೆ ಸರ್, ನಾವು ಗ್ರಾಮ ಪಂಚಾಯತ್ ಹೋಗ್ತೀವಿ, ಯಾವುದೇ ರೀತಿ ನಮಗೆ ತಿಳುವಳಿಕೆಯಿಂದ ಸ್ಪಂದನೆ ಮಾಡಲ್ಲ, ಉಡಾಫೆ ಉತ್ತರ ಕೊಡ್ತಾರ, ಆ ಫಾರಂ ನಂಬರ್ 6 ಕೊಡ್ರಿ, ಅದು ಕೂಡ ನಾವು ತುಂಬ ಕೊಟ್ಟರು ಕೂಡ ಕಳೆದ ಮಾಡ್ಯದ ಮತ್ತೆ ಕೊಡು ಅಂತ ಹೇಳಿ ಪದೇ ಪದೇ ಅದೇ ಹೇಳ್ತಾರೆ. ನಾವು ಕೆಲಸ ಬಿಟ್ಟು ಇದೇನೆ ಮಾಡ್ಬೇಕನ್ನೋ ಒಂದು ಆರೋಪವನ್ನ.
ಈಗ ಕೇಳ್ರಿ, ಕೂಲಿ ಕಾರ್ಮಿಕರು ನೇರವಾಗಿ ಗ್ರಾಮ ಪಂಚಾಯತ್ ಫಾರ್ಮ್ ನಂಬರ್ 6 ಕೊಡೋದಿಲ್ಲ. ಅವರಿಗೆ ಒಂದು 25 ಜನ ಕೂಲಿ ಕಾರ್ಮಿಕರಿಗೆ ನಾವು ಒಂದು ಕಾಯಕ ಬಂಧು ಅಂತ ಮಾಡಿದ್ದೀವಿ. ಸರ್ಕಾರದಿಂದ ಡೈರೆಕ್ಷನ್ ಇದೆ. ಆ ಕಾಯಕ ಬಂಧು ಕರ್ತವ್ಯ ಏನಂದ್ರೆ ಆ 25 ಜನರನ್ನ ಅವ್ರು ಎಷ್ಟು ದಿನ ಕೆಲಸ ಮಾಡಿದ್ದಾರೆ, ಅವ್ರು ಎಷ್ಟು ಪೇಮೆಂಟ್ ಆಗಿದೆ, ಅವ್ರಿಗೆ ಎಷ್ಟು ದಿವಸ ಕೆಲಸ ಇನ್ನೂ ಬೇಕಂತೇಳಿ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat institution of schooling education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಒಂದಲ್ಲ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಈಗ ವಕೀಲ ದೇವರಾಜೇಗೌಡ 100 ಕೋಟಿ ಡೀಲ್ ವಿಚಾರ, ದೇವರಾಜೇಗೌಡ ಹೇಳಿಕೆ ಹೈಲೈಟ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಇದೀಗ ಒಂದು ಅಚ್ಚರಿ ಹೇಳಿಕೆಯನ್ನ ನೀಡಲಾಗ್ತಾ ಇದೆ. ದೇವರಾಜೇಗೌಡ ಪ್ರಕರಣವನ್ನ ತಿರುಚುತ್ತಾ ಇದ್ದಾರೆ. ಮುತ್ಸದಿ ರಾಜಕಾರಣಿ ಒಬ್ಬರ ಹೆಸರನ್ನ ಹಾಳು ಮಾಡ್ಲಾಗ್ತಾ ಇದೆ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಇದೀಗ ಆ ಪ್ರಕರಣಕ್ಕೂ ಕಾಂಗ್ರೆಸ್ಸಿಗರಿಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ನಾಪತ್ತೆ ಆಗಿರುವ ಪ್ರಜ್ವಲ್ನನ್ನ ಭಾರತಕ್ಕೆ ಕರೆಸಿ ವಿಚಾರಣೆಯನ್ನ ನಡೆಸಬೇಕು ಅಂತ ಹೇಳಿಕೆಯನ್ನ ಇದೀಗ ನೀಡ್ತಾ ಇರುವಂತದ್ದು. ಇನ್ನ ಕುಟುಂಬಸ್ಥರ ಸಹಾಯದಿಂದ ಈ ಕೆಲಸ ಸಾಧ್ಯ ಆಗುತ್ತೆ. ಅವಶ್ಯಕತೆ ಇಲ್ಲದಿದ್ರೆ, ಅವಶ್ಯ ಬಿದ್ರೆ ಕೇಂದ್ರ ಸರ್ಕಾರದ ಸಹಾಯವನ್ನು ಕೂಡ ಪಡಿಬೇಕು ಅನ್ನೋ ಒಂದು ಹೇಳಿಕೆ ಕೂಡ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಅವರು ಈ ರೀತಿಯಾದಂತಹ ತಿರುಗೇಟನ್ನ ನೀಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣ ಏನಿದೆ ಇದೀಗ ಚೆಲುವರಾಯಸ್ವಾಮಿ ಅವರು ಒಂದು ಹೇಳಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ವಕೀಲ ದೇವರಾಜೇಗೌಡ 100 ಕೋಟಿ ಡೀಲ್ ವಿಚಾರ ಕೂಡ ಹೇಳ್ತಾ ಇದ್ದಾರೆ. ದೇವರಾಜೇಗೌಡ ಹೇಳಿಕೆ ಹೈಲೈಟ್ ಮಾಡುವ ಅವಶ್ಯಕತೆ ಏನು ಇಲ್ಲ ಇನ್ನ ಇದ್ರ ಬಗ್ಗೆ, ಅಂದ್ರೆ ದೇವರಾಜೇಗೌಡ ಅವರ ಪ್ರಕರಣವನ್ನ ಇದೀಗ ತಿರುಚ್ತಾ ಇದ್ದಾರೆ ಅಂತ ಕೂಡ ಏನು ಚೆಲುವರಾಯಸ್ವಾಮಿ ಅವರು ಹೇಳ್ತಾ ಇರುವಂತದ್ದು. ಮುತ್ಸದಿ ರಾಜಕಾರಣಿಯೊಬ್ಬರ ಹೆಸರನ್ನ ಹಾಳು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈ ಪ್ರಕರಣಕ್ಕೂ ಕಾಂಗ್ರೆಸ್ಸಿಗರಿಗೂ ಯಾವುದೇ ಸಂಬಂಧ ಇಲ್ಲ. ಇದ್ರ ಬಗ್ಗೆ ನಾಪತ್ತೆಯಾಗಿರುವ ಪ್ರಜ್ವಲ್ನನ್ನ ಭಾರತಕ್ಕೆ ಕರೆಸಿ ವಿಚಾರಣೆಯನ್ನ ಕೂಡ ನಡೆಸಿ ಇದರ ಜೊತೆಗೆ ಕುಟುಂಬಸ್ಥರ ಸಹಾಯದಿಂದ ಕೂಡ ಈ ಕೆಲಸ ಸಾಧ್ಯ ಆಗುತ್ತೆ. ಆದಷ್ಟು ಕುಟುಂಬಸ್ಥರ ಸಹಾಯವನ್ನ ಕೂಡ ತಗೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಅವಶ್ಯಕತೆ ಏನಾದ್ರೂ ಇದ್ರೆ ಕೇಂದ್ರ ಸರ್ಕಾರದ ಸಹಾಯವನ್ನು ಕೂಡ ಪಡೀರಿ ಅಂತ ಇದೀಗ ಬೆಂಗಳೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಏನು ತಿರುಗೇಟನ್ನ ನೀಡ್ತಾ ಇರುವಂತದ್ದು. ಏನೋ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು ಇದೀಗ ಒಂದಲ್ಲ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು ಈ ಪ್ರಕರಣದಲ್ಲಿ. ಇನ್ನ ಈ ಬಗ್ಗೆ ವಕೀಲ ದೇವರಾಜೇಗೌಡ ಏನೋ ಅವರು ಈಗಾಗಲೇ ಬಂಧನದಲ್ಲಿ ಇದ್ದಾರೆ. ಇನ್ನ ಈ ವಿಚಾರವಾಗಿ ಆ ವಕೀಲ ದೇವರಾಜೇಗೌಡ 100 ಕೋಟಿ ಡೀಲ್ ವಿಚಾರವನ್ನ ಕೂಡ ಇದೀಗ ಚೆಲುವ ಸಚಿವ ಚೆಲುವರಾಯಸ್ವಾಮಿ ಅವರು ತಿರುಗೇಟನ್ನ ನೀಡ್ತಾ ಇರುವಂತದ್ದು. ಇನ್ನ ದೇವರಾಜೇಗೌಡ ಹೇಳಿಕೆಯನ್ನ ಹೈಲೈಟ್ ಮಾಡುವ ಅವಶ್ಯಕತೆ ಏನೂ ಇಲ್ಲ. ದೇವರಾಜೇಗೌಡ ಪ್ರಕರಣವನ್ನ ಇದೀಗ ತಿರುಚುತ್ತಾ ಇದ್ದಾರೆ. ಇದರಿಂದ ಆ ಮುತ್ಸದಿ ರಾಜಕಾರಣಿಯೊಬ್ಬರ ಹೆಸರನ್ನ ಹಾಳು ಮಾಡ್ಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಪ್ರಕರಣಕ್ಕೂ ಕಾಂಗ್ರೆಸ್ಸಿಗರಿಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಇನ್ನ ಇದ್ರ ಬಗ್ಗೆ ನಾಪತ್ತೆಯಾಗಿರುವ ಪ್ರಜ್ವಲ್ನನ್ನ ಭಾರತಕ್ಕೆ ಕರೆಸಿ ವಿಚಾರಣೆ ಕೂಡ ನಡೆಸಿ ಸಾಧ್ಯ ಆದ್ರೆ ಆ ಕುಟುಂಬಸ್ಥರ ಸಹಾಯವನ್ನು ಕೂಡ ಪಡೆದುಕೊಳ್ಳಬಹುದು. ಯಾಕಂದ್ರೆ ಕುಟುಂಬಸ್ಥರ ಸಹಾಯದಿಂದ ಈ ಕೆಲಸ ಬಹುಬೇಗ ಸಾಧ್ಯ ಆಗುತ್ತೆ. ಇನ್ನ ಇದ್ರ ಜೊತೆಗೆ ಅವಶ್ಯಕತೆ ಇದ್ರೆ ಕೇಂದ್ರ ಸರ್ಕಾರದ ಸಹಾಯವನ್ನು ಕೂಡ ಪಡ್ಕೊಳ್ಳಿ ಅಂತ ಇದೀಗ ಬೆಂಗಳೂರಿನಲ್ಲಿ ಏನು ಸಚಿವ ಚೆಲುವರಾಯಸ್ವಾಮಿ ಅವರು ತಿರುಗೇಟನ್ನ ನೀಡ್ತಾ ಇದ್ದಾರೆ.
ಅದು ಆ ರೆಕಾರ್ಡ್ ಮಾಡ್ಕೊಂಡಿದ್ದು ಎರಡನೇ ತಪ್ಪು. ಅದಾದ ಮೇಲೆ ಅಲ್ಲಿಂದ ಎಲ್ಲಿಗೆ ಪಾಸ್ ಆಯಿತು? ಈ ಮೂರನ್ನು ಬಿಟ್ಟು ಇದರಲ್ಲಿ DK Shivakumar ಪಾತ್ರ ಇದೆ, ಇದರಲ್ಲಿ ಚಲುವರಾಯಸ್ವಾಮಿಯವ್ರನ್ನ ಟೀಮ್ ಮಾಡವ್ರೆ, DK Shivakumar ಅವರು 3-4 ಜನ ಮಂತ್ರಿಗಳ ಜೊತೆ ನಮ್ಮ ಜೊತೆ ಯಾವ್ದಾರು DK Shivakumar ಈ ವಿಚಾರದಲ್ಲಿ ಒಂದು ಮೀಟಿಂಗ್ ಮಾಡಿರೋದಾಗಲಿ, ಅಥವಾ ಇಲ್ಲ ನಾವು ದೇವರಾಜೇಗೌಡರ ಜೊತೆಲಾಗಲಿ ಇನ್ನೊಬ್ಬರ ಜೊತೆಲಾಗಲಿ, ನಾ ದೇವರಾಜೇಗೌಡ ಯಾರು ಅಂತ ನೋಡಿಲ್ಲ, ನಿಮ್ಮ ಟಿವಿಲಿ ಬಂದ್ಮೇಲೆ ನೋಡಿರೋದು ನಾನು. ಅವ್ರಿಗೂ ನಮಗೂ ಯಾವತ್ತೂ ಯಾವುದೇ ವಿಚಾರದಲ್ಲೂ ಸಂಪರ್ಕ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಮತ್ತು ನಮ್ಮ ಬಗ್ಗೆ ಮಾತನಾಡ್ತಕ್ಕಂಥದಕ್ಕೆ ಅವನಿಗೆ ಯಾವ ನೈತಿಕ ಹಕ್ಕು ಇಲ್ಲ. ಅವರು ಈ ಒಂದು ಡೈವರ್ಟ್ ಯಾರೋ ಅವ್ರಿಗೆ ಹಿನ್ನೆಲೆ ಇರ್ತಕ್ಕಂಥ ಇದರಲ್ಲಿ ಯಾರಿದ್ದಾರೆ ಅನ್ನೋದನ್ನ ಇಲಾಖೆ ತನಿಖೆ ಮಾಡ್ತಾ ಇರ್ತಕ್ಕಂಥ ತನಿಖಾ ಸಂಸ್ಥೆ ಹುಡುಕ್ಬೇಕು. ಅವರು ಅದನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಏನು ದೇವರಾಜೇಗೌಡರನ್ನ ಉಪಯೋಗಿಸ್ಕೋತಾ ಇದ್ದಾರೋ ಅವರನ್ನು ಯಾರು ಅಂತ ಹೇಳಿ ಇಲ್ಲಿ ಕಂಡುಹಿಡಿಬೇಕಾದ್ದು ಬಹಳ ಮುಖ್ಯವಾಗಿದೆ. ಇದಕ್ಕೂ ನಮ್ಮ ಕಾಂಗ್ರೆಸ್ಗೂ, ನಾನು ಒಬ್ಬನಿಗೆ ಅಲ್ಲ, ಇಡೀ ಕಾಂಗ್ರೆಸ್ಗೆ ಸಂಬಂಧ ಇಲ್ಲ. ಮತ್ತು DK ಶಿವಕುಮಾರ್ಗಾಲಿ ನಮ್ಮ ಏನು ಹೆಸರು ಹೇಳಿದ್ದಾರೆ 3 ಜನ ಮಂತ್ರಿಗಳು, ಇವ್ರಿಗೂ ನಾವು ಸಂಬಂಧ ಇಲ್ಲ. ಸೊ ತನಿಖೆ SITನಲ್ಲಿ ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ ತನಿಖೆ ನಡೀತಾ ಇದೆ. ಆ ತನಿಖೆಗೆ ಈ ವಿಚಾರ ಈ ರಾಜ್ಯದ ಎಲ್ಲರ ಗೌರವದ ಪ್ರಶ್ನೆ, ಗಂಭೀರವಾದ ವಿಚಾರ. ಅದಕ್ಕೋಸ್ಕರ ಏನಾದ್ರೂ ಈ ಏನು ರೆಪ್ಯುಟೇಷನ್ ಇರೋ ಕುಟುಂಬ ಅಂತ ಹೇಳಿದ್ರೆ ನಾನು ಹೆಸರು ಹೇಳಲಿಕ್ಕೂ ಹೋಗಲ್ಲ. ಸೊ ಸಾಧ್ಯವಾದರೆ ಅವರಿಗೆ ಈ ರಾಜ್ಯದ ಜನ ಅನೇಕ ಬಾರಿ ಆಶೀರ್ವಾದ ಮಾಡಿದ್ದಾರೆ. ಅವರು ಮಾಡಬೇಕಾಗಿರೋದು ಇಷ್ಟೇ, ಪ್ರಜ್ವಲ್ ರೇವಣ್ಣನ ಕರೆಸಿ ತನಿಖೆಗೆ ಕೊಡಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ಬೋದು. ಅದು ಬಿಟ್ಟರೆ ಕೇಂದ್ರ ಸರ್ಕಾರವನ್ನು ಉಪಯೋಗಿಸ್ಕೊಂಡು ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ಅವ್ರನ್ನ ಕರೆಸೋ ಅಂತ ಪ್ರಯತ್ನವನ್ನು ಮಾಡಬೇಕು. ಇವೆರಡು ಆದಾಗ ಇದಕ್ಕೇನಾದ್ರು ಒಂದು ನ್ಯಾಯ ಸಿಗುತ್ತೆ, ಇದಕ್ಕೇನಾದ್ರು ಒಂದು ಸೂಕ್ತವಾದಂಥ ಅಲ್ಟಿಮೇಟ್ ಉತ್ತರ ಸಿಗುತ್ತೆ. ಇದನ್ನು ಬಿಟ್ಟು
ಸರ್, ಈ ಪ್ರಕರಣ ಮೊದಲು ದೇವರಾಜೇಗೌಡರು DK Shivakumar deal ಮಾಡಕ್ಕೆ ಶಿವರಾಮೇಗೌಡರು ಕಳಿಸಿದ್ದು ಅಂತ ಅವ್ರ ಆಡಿಯೋ ರೆಕಾರ್ಡ್ ಬಿಟ್ಟಾಗಲೇ ಇಷ್ಟು ಡೈವರ್ಟ್ ಆಗ್ಬೇಕು.
ಅವತ್ತೇ ಇಶ್ಯೂ ಡೈವರ್ಟ್ ಆಗುತ್ತೆ. ಈಗ ನೀವು ಅವ್ರದ್ದು ನೀವು ಸ್ಟೇಟ್ಮೆಂಟ್ ತಗೊಳ್ಳೋದು ಎಷ್ಟು ಸರಿ ಅಂತ ನೀವು ನಮ್ಮನ್ನು ಪ್ರಶ್ನೆ ಮಾಡ್ತೀವಿ, ಹೇಗೆ ಸಾಧ್ಯ ಸರ್ ಅದು?
ಒಂದು ನಿಮಿಷ. ಈಗ ಯಾರಾದರೂ ಸಾಮಾನ್ಯ ಜನ ಆಗಲಿ ಅಥವಾ ಅಧಿಕಾರದಲ್ಲಿರಲಿ ಅಥವಾ ರೆಪ್ಯುಟೇಷನ್ ಇರೋದಾಗಲಿ ಹೇಳಿಕೆ ಕೊಟ್ಟಾಗ ತಗೋಬೇಡಿ ಅಂತಲ್ಲ, ಆ ವಿಚಾರದ ಬಗ್ಗೆ ಗಂಭೀರತೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಬಟ್ ದೇವರಾಜೇಗೌಡರನ್ನ ವಿಡಿಯೋ ನೋಡಿದ್ದೀರಾ, ಅವನ್ನ ಅರೆಸ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ವಿಡಿಯೋನ ಒಂದು ಲೇಡಿ ಬಗ್ಗೆ ಮಾತನಾಡಿರೋದು ನೋಡಿದ್ದೀರಾ. ಅಂಥವ್ರ ಬಗ್ಗೆ ಏನನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಹೇಳ್ರಿ ಸಾಹೇಬ್ರಿ.
ಈಗ ಅವ್ರು 4 ಬೆಂಗಳೂರು
ಇನ್ನು ಸೋಮ, ವಿಡಿಯೋ ನೋಡಿದ ಮೇಲೂ ನಿಮಗೆ ಸಮಾಧಾನ ಇಲ್ಲ?
ಅವ್ರು
ವಿಡಿಯೋ ನೋಡಿದ ಮೇಲೂ ಸಮಾಧಾನ ಇಲ್ವಾ? ಅಲ್ಲಲ್ಲ, ವಿಡಿಯೋ ನೋಡಿದ ಮೇಲೂ ಸಮಾಧಾನ ಸಂಬಂಧ ಬೆಳೆಸಿದ ತಪ್ಪಾದರೆ, ಎರಡನೇದು ಆ ರೆಕಾರ್ಡ್ ಮಾಡ್ಕೊಂಡಿದ್ದು ಎರಡನೇ ತಪ್ಪು. ಅದಾದ ಮೇಲೆ ಅಲ್ಲಿಂದ ಎಲ್ಲಿಗೆ ಪಾಸ್ ಆಯಿತು?
ರಾಜ್ಯದಲ್ಲಿ ಹಾಡುಹಗಲೇ ಕಂಡವರ ಮನೆಗೆ ನುಗ್ಗಿ ಕೊಲೆ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಇದನ್ನೆಲ್ಲ ನೋಡ್ತಾ ಇದ್ರೆ ಅಪರಾಧಿಗಳಿಗೆ ಕಾನೂನು ಭಯ ಎಂಬುದು ಇಲ್ಲ ಆಗಿದೆ. ಇದರಿಂದ ಸಾರ್ವಜನಿಕರು ಮನೆಯಿಂದ ಹೊರಬರಲು ಯೋಚಿಸುವಂತಾಗಿದೆ ಎಂದು ಇದೀಗ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ಕಾಲೇಜು ಕ್ಯಾಂಪಸ್ನಲ್ಲಿ ನಡೆದ ಘೋರ ಘಟನೆ ಮಾಸುವ ಮೊದಲೇ ಮತ್ತೆ ಮನೆಗೆ ನುಗ್ಗಿ ಕೊಲೆ ಮಾಡಿದ್ದು ನಾಗರಿಕ ಪ್ರಪಂಚವೇ ತಲೆ ತಗ್ಗಿಸುವಂತಾಗಿದೆ. ಇನ್ನ ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಇವರ ಮನೆಗೆ ನುಗ್ಗಿ ಎಲ್ಲರೆದುರಿಗೆ ಕೊಲೆ ಮಾಡಿದ ಪಾಪಿಷ್ಟ ಕೃತ್ಯ ನಡೆದಿದ್ದು, ಇನ್ನ ರಾಜ್ಯದಲ್ಲಿ ಗೃಹ ಇಲಾಖೆ ಕೋಮಾದಲ್ಲಿಯೇ ಇದೆ ಎಂಬ ಅನುಮಾನ ಜನತೆಗೆ ಕಾಡ್ತಾ ಇದೆ. ಈ ಕೂಡಲೇ ಗೃಹ ಸಚಿವರನ್ನ ಬದಲಾಯಿಸಿ ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು ಅಂತ ಇದೀಗ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಏನೋ ರಾಜ್ಯದಲ್ಲಿ ಹಾಡು ಹಗಲೇ ಕಂಡವರ ಮನೆಗೆ ನುಗ್ಗಿ ಕೊಲೆ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಆ ಒಂದು ಕಾನೂನು ವ್ಯವಸ್ಥೆ ಯಾವ ಮಟ್ಟದಲ್ಲಿ ಇದೆ ಅಂತ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಸಾರ್ವಜನಿಕ ಉಮೇಶ್ ಕೆ ಅವರು ಏನು ಮಾತನಾಡಿದ್ದಾರೆ ಈ ಬಗ್ಗೆ ಅಂತ ಕೇಳ್ಕೊಬರೋಣ.
ಕಳಿತಿರ್ತಕ್ಕಂಥ ಗೃಹ ಇಲಾಖೆ ರಾಜ್ಯದಲ್ಲಿ ಪದೇ ಪದೇ ಏನದ ಕೊಲೆ ಪ್ರಕರಣಗಳು ಹೆಚ್ಚಾದರೂ ಕೂಡ ಇವತ್ತಿನ ದಿವಸ ರಾಜ್ಯದ ಗೃಹ ಮಂತ್ರಿ ಎಚ್ಚೆತ್ತುಕೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿದ್ದು. ಜಿಲ್ಲೆಗಳಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಏನದ ಕಾಲೇಜಿನಲ್ಲಿ ನಡೆದಿರ್ತಕ್ಕಂಥ ಕೊಲೆ ಹತ್ಯೆ ಪ್ರಕರಣ ಇನ್ನೂ ಮರೆಮಾಚಿಲ್ಲ. ಆದರೂ ಕೂಡ ಮತ್ತೆ ಅದೇ ಜಿಲ್ಲೆಯಲ್ಲಿ ಮತ್ತೆ ಒಂದು ಮನೆಯಲ್ಲಿ ನುಗ್ಗಿ ಕೊಲೆ ಮಾಡಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ತಕ್ಷಣ ಅದನ್ನ ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಂಡು ಅವ್ರನ್ನ ಎನ್ಕೌಂಟರ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಮುಂದಾಗಬೇಕು ಮತ್ತು ಅವರಿಗೆ ಸೂಕ್ತ ಭದ್ರತೆ ಮತ್ತು ಸೂಕ್ತ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆಗೆ ರಾಜ್ಯದ ಸರ್ಕಾರ ಮುಂದಾಗಬೇಕು ಮತ್ತು ಗೃಹ ಸಚಿವರು ತಕ್ಷಣ ರಾಜೀನಾಮೆ ಕೊಡಬೇಕಂತಕ್ಕಂಥದ್ದು ನನ್ನ ಆಗ್ರಹ.
ರಾಜ್ಯದ ಜನತೆ ಮಕ್ಕಳನ್ನೇನದಂದ್ರೆ ಪೋಷಕರು ತಮ್ಮ ಮಕ್ಕಳನ್ನ ಶಾಲಾ ಕಾಲೇಜಿಗೆ ಕಳಿಸ್ಬೇಕಾದ್ರೆ ಭಯ ಪಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗ್ಯದ. ಇಂಥ ನಿರ್ಮಾಣ ಆಗೋದನ್ನು ತಕ್ಷಣ ಅದನ್ನು ನಿಲ್ಲಿಸಬೇಕು ಮತ್ತು ಮುಂದೆ ಇಂಥ ಘಟನೆಗಳನ್ನು ಮರುಕಳಿಸದಂತೆ ನೋಡಿಕೊಳ್ಳಲು ರಾಜ್ಯದ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಉಗ್ರ ಉಗ್ರ ಹೋರಾಟ ಮಾಡಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ. ರಾಜ್ಯದ ಮರ್ಯಾದೆ ಕಳೀತಿರ್ತಕ್ಕಂಥ ಗೃಹ ಇಲಾಖೆ ರಾಜ್ಯದಲ್ಲಿ ಪದೇ ಪದೇ ಏನದ ಕೊಲೆ ಪ್ರಕರಣಗಳು ಹೆಚ್ಚಾದರೂ ಕೂಡ ಇವತ್ತಿನ ದಿವಸ ರಾಜ್ಯದ ಗೃಹ ಮಂತ್ರಿ ಎಚ್ಚೆತ್ತುಕೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿದ್ದು. ಜಿಲ್ಲೆಗಳಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಏನದ ಕಾಲೇಜಿನಲ್ಲಿ ನಡೆದಿರ್ತಕ್ಕಂಥ ಕೊಲೆ ಹತ್ಯೆ ಪ್ರಕರಣ ಇನ್ನೂ ಮರೆಮಾಚಿಲ್ಲ. ಆದರೂ ಕೂಡ ಮತ್ತೆ ಅದೇ ಜಿಲ್ಲೆಯಲ್ಲಿ ಮತ್ತೆ ಒಂದು ಮನೆಯಲ್ಲಿ ನುಗ್ಗಿ ಕೊಲೆ ಮಾಡಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ತಕ್ಷಣ ಅದನ್ನು ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಂಡು ಅವ್ರನ್ನ ಎನ್ಕೌಂಟರ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಮುಂದಾಗಬೇಕು ಮತ್ತು ಅವರಿಗೆ ಸೂಕ್ತ ಭದ್ರತೆ ಮತ್ತು ಸೂಕ್ತ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆಗೆ ರಾಜ್ಯದ ಸರ್ಕಾರ ಮುಂದಾಗಬೇಕು ಮತ್ತು ಗೃಹ ಸಚಿವರು ತಕ್ಷಣ ರಾಜೀನಾಮೆ ಕೊಡಬೇಕಂತಕ್ಕಂಥದ್ದು ನನ್ನ ಆಗ್ರಹ. ರಾಜ್ಯದ ಜನತೆ ಮಕ್ಕಳನ್ನೇನದಂದ್ರೆ ಪೋಷಕರು ತಮ್ಮ ಮಕ್ಕಳನ್ನ ಶಾಲಾ ಕಾಲೇಜಿಗೆ ಕಳಿಸ್ಬೇಕಾದ್ರೆ ಭಯ ಪಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗ್ಯದ. ಇಂಥ ನಿರ್ಮಾಣ ಆಗೋದನ್ನು ತಕ್ಷಣ ಅದನ್ನು ನಿಲ್ಲಿಸಬೇಕು ಮತ್ತು ಮುಂದೆ ಇಂಥ ಘಟನೆಗಳನ್ನು ಮರುಕಳಿಸದಂತೆ ನೋಡಿಕೊಳ್ಳಲು ರಾಜ್ಯದ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಉಗ್ರ ಉಗ್ರ ಹೋರಾಟ ಮಾಡಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ. ರಾಜ್ಯದ ಮರ್ಯಾದೆ ಕಳೀತಿರ್ತಕ್ಕಂಥ ಗೃಹ ಇಲಾಖೆ ರಾಜ್ಯದಲ್ಲಿ ಪದೇ ಪದೇ ಏನದ ಕೊಲೆ ಪ್ರಕರಣಗಳು ಹೆಚ್ಚಾದರೂ ಕೂಡ ಇವತ್ತಿನ ದಿವಸ ರಾಜ್ಯದ ಗೃಹ ಮಂತ್ರಿ ಎಚ್ಚೆತ್ತುಕೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.